Hi everyone, welcome back. ನಾವಿವತ್ತು ಆತ್ಮಲಿಂಗೇಶ್ವರ ಟೆಂಪಲ್ ಹೋಗಿದ್ವಿ. ಸೊ ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಇದು ಇರೋದು ಮಂಡ್ಯ ಡಿಸ್ಟಿಕ್ ಕೆ ಎಮ್ ದೊಡ್ಡಿ ಅಂತ. ಸೊ ಅಲ್ಲಿ ಇರೋದು. ಇದು ಕಾಲೇಜ್ ಒಳಗಡೆ ಇದೆ, ಭಾರತಿ ಕಾಲೇಜ್ ಅಂತ. ಸೊ ಡೇ ಟೆಂಪಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಫೋಟೋಶೂಟ್ಗಂತೂ ಹೇಳಿ ಮಾಡಿಸಿದ ಪ್ಲೇಸ್ ಅಂತ ಹೇಳ್ಬೋದು. ಫೋಟೋಶೂಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಕೂಡ. ಈ ಈ ಪ್ಲೇಸ್ನಲ್ಲೇ ಸೀರಿಯಲ್ ತೆಗ್ದಿರೋದು. ಸೊ ಯಾವ ಸೀರಿಯಲ್ ಅಂತೀರಾ? ಲಕ್ಷ್ಮೀ ಬಾರಮ್ಮ ಮತ್ತು ಇವಾಗ ಬರ್ತಿದೆಯಲ್ಲ ಶ್ರಾವಣಿ ಸುಬ್ರಹ್ಮಣ್ಯ, ಅದು ಕೂಡ ಇಲ್ಲೇ ತೆಗಿತಿರೋದು. ಸೊ ಸುಮಾರು ಸೀರಿಯಲ್ ಇಲ್ಲೇ ತೆಗ್ದಿರೋದು ಆತ್ಮಲಿಂಗೇಶ್ವರ ಟೆಂಪಲ್ ಅಂತ. ಸೊ ತುಂಬ ಚೆನ್ನಾಗಿದೆ ನೋಡಿ. ನಾವು ಈ ಥರ ಮೆಟ್ಲತ್ಕೊಂಡು ಹೋಗ್ತಿರ್ಬೇಕಾದ್ರೇ ಫಸ್ಟು ಸಿಗೋದು ನಮಗೆ ಆಂಜನೇಯ. ಆಂಜನೇಯ ಆದಮೇಲೆ ಅದ್ರ ಪಕ್ಕದಲ್ಲೇ ಇಲ್ಲಿ ನಂದಿ ಇದೆ, ದೊಡ್ಡ ನಂದಿ. ಮತ್ತು ನೋಡಿ ಆ ಕಡೆ ಈ ಕಡೆ ಪ್ಲ್ಯಾಂಟ್ ಎಲ್ಲ ಎಷ್ಟು ಚೆನ್ನಾಗಿದೆ. ತುಂಬ ಗ್ರೀನರಿ ಅಂದರೆ ಗ್ರೀನರಿ ತುಂಬ ಚೆನ್ನಾಗಿತ್ತು. ಮತ್ತು ನಾವು ಹೋದಾಗ ಮಳೆ ಕೂಡ ಬಂದುಬಿಡ್ತು. ಮಳೆ ಬಂದಿದ್ದರಿಂದ ವಾತಾವರಣಕ್ಕೆ ಇನ್ನೂ ಒಂದು ಕಳೆ ಅಂತಲೇ ಹೇಳ್ಬೋದು. ಹಾಗೆಯೇ ಅಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ನಾವು ಹೊರ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಆತ್ ಶ್ರೀ ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರ ಅಂತ ಇದೆ. ಸೊ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇದು ಗರ್ಭಗುಡಿ ಅಂತ ಏನಿಲ್ಲ, ಫುಲ್ ಓಪನ್ ಆಗೇ ಇದೆ ದೇವರು. ಇದು ಶಿವ ಅನ್ ಶಿವ ಇರೋದು. ಸೊ ಶಿವರಾತ್ರಿ ಹಬ್ಬದ ದಿನ ಅಂತೂ ತುಂಬ ಅಂದರೆ ತುಂಬ ರಶ್ ಇರ್ತಾರೆ, ಒಂಥರ ಜಾತ್ರೆ ಥರನೇ ನಡೆಯುತ್ತೆ. ಹಾಗೆಯೇ ನೋಡಿ ಇಲ್ಲಿ ಆಟ ಸಾಮಾನೆಲ್ಲ ಇಟ್ಟಿದ್ರು. ಮತ್ತು ಪಕ್ಕದಲ್ಲಿ ಗಣಪತಿ ಮೂರ್ತಿ ಇದೆ. ಮತ್ತು ನಾವು ಟೆಂಪಲ್ ಹೋದ್ವಿ ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಏನೋ ಒಂಥರ ಹಳೆ ಕಾಲದ ದೇವಸ್ಥಾನ ಅಂತ ಕಾಣಿಸ್ತದೆ ಕಾಣಿಸುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಇದೆ ದೇವಸ್ಥಾನ ಅಂತೂ. ಹಾಗೆಯೇ ಇದು ಎಷ್ಟು ವಿಶಾಲವಾಗಿದೆ ನೋಡಿ ಪ್ಲೇಸ್ ಅಂತೂ. ಮಳೆ ಬೇರೆ ಬರ್ತಿದೆ ನೋಡಿ, ಎಷ್ಟು ದೊಡ್ಡಕ್ಕಿದೆ ಪ್ಲೇಸು. ಇದು ಕಾಲೇಜ್ ಒಳಗಡೆನೆ ಮಾಡಿರೋದು ದೇವಸ್ಥಾನನ ನೋಡಿ ದೇವರು. ಮತ್ತು ಅಲ್ಲಿ ಶಿವನ ಸಹಸ್ರ ದರ್ಶನ ಅಂತ ಇದೆ. ಅಲ್ಲಿ ಮಿರರಲ್ಲಿ ನೋಡಿದ್ರೆ ಹತ್ತು ಕಾಣಿಸುತ್ತೆ ಶಿವ. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಅದು ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಅನಿಸುತ್ತೆ. ಸೊ ನಾವು ಫಸ್ಟ್ ಹೋಗಿದಾಗ ಇರಲಿಲ್ಲ. ಹಾಗೆ ನೋಡಿ ಟೆಂಪಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಯಾಗ್ ಬ್ಯಾಕ್ ಬ್ಯಾಕ್ಗ್ರೌಂಡು. ಹಾಗೆ ಟೆಂಪಲ್ ನೋಡಿ ತುಂಬ ಖುಷಿ ಆಯಿತು ನೋಡಿ. ಹಾಗೆಯೇ ಅಲ್ಲಿ ಒಂದು ರೋಸ್ ಥರ ಎಲ್ಲ ಇದೆಯಲ್ಲ, ಆ ಮಳೆಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹೈಲೈಟಾಗಿ ಕಾಣಿಸ್ತಾ ಇತ್ತು, ಫುಲ್ಲು ರೆಡ್ ರೆಡ್ ಆಗಿ.
ನೋಡಿ, ಈ ಥರ ಫುಲ್ಲು ಒಂದು ರೌಂಡು ಹಾಕ್ಕೊಂಡು ಬರೋದು. ಈ ಕಡೆ ಹೋದರೆ ಅಲ್ಲೇ ಕಾಲೇಜ್ ಇರೋದು, ಭಾರತಿ ಕಾಲೇಜ್ ಅಂತ. ಸೊ ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ಬೋದು. ಮತ್ತು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಪ್ಲ್ಯಾಂಟ್ ಎಲ್ಲ. ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಚೆನ್ನಾಗಿ ಕಾಣಿಸ್ತಿತ್ತು ಮಳೆಗೂ ಅದಕ್ಕೂ. ಸೊ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಂತ. ನೋಡಿ, ಗ್ರೀನರಿ ಫುಲ್ಲು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಅಲ್ಲಿ ಪಾರ್ಕ್ ಕೂಡ ಇದೆ. ಪಾರ್ಕಿಗೆ ನಾವು ಹೋದ್ವಿ. ಪಾರ್ಕು ಅಷ್ಟೇ ತುಂಬ ದೊಡ್ಡದಾಗಿದೆ. ಅಲ್ಲಿ ಟಿಕೆಟ್ ತೊಗೋಬೇಕು ಪಾರ್ಕ್ಗೆ, ಟೆನ್ ರುಪೀಸ್ ಅಷ್ಟೇ. ಮತ್ತು ನಾವು ಬೋಟಿಂಗ್ ಏನಾದರೂ ಮಾಡ್ತೀವಿ ಅಂತ ಹೇಳಿದರೆ ಟ್ವೆಂಟಿ ರುಪೀಸ್ ಏನೋ ಟಿಕೆಟ್ ತೊಗೋಬೇಕು. ಸೊ ನಾವು ಬೋಟಿಂಗ್ಗೆ ಹೋದ್ವಿ. ಅಷ್ಟು ಏನು ರಶ್ ಏನು ಇರಲಿಲ್ಲ. ಬೋಟಿಂಗಲ್ಲಂತೂ ತುಂಬ ಚೆನ್ನಾಗಿ ಖುಷಿ ಆಯಿತು. ಹಾಗೆಯೇ ಅಲ್ಲಿ ನೋಡಿ ಪೂಲಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀರಂತೂ ಶುದ್ಧವಾಗಿದೆ. ಸೊ ನೀರು ಕೂಡ ತುಂಬ ಚೆನ್ನಾಗಿದೆ. ಏನು ಅಷ್ಟೇನು ಡಸ್ಟ್ ಏನಿಲ್ಲ. ಸೊ ಅಷ್ಟು ಆಳನೂ ಏನಿಲ್ಲ, ನಿಂತ್ಕೊಂಡು ನೋಡಿದ್ರೆ ಕೆಳಗಡೆ ಕಾಣಿಸ್ತಿತ್ತು. ಸೊ ಅಲ್ಲಿ ಆಮೇಲೆ ಅಲ್ಲಿ ಒಂದು ಆಂಜನೇಯ ಸ್ಟ್ಯಾಚ್ಯೂ ಇದೆ. ಅದೇನೇ ಒಂದು ಅಟ್ರ್ಯಾಕ್ಟ್ ಅಂತ ಹೇಳ್ಬೋದು ಈ ಟೆಂಪಲಲ್ಲಿ. ಆಂಜನೇಯ ನಾವು ರೋಡಲ್ಲಿ ಹೋಗ್ಬೇಕಾದ್ರೇ ಆಂಜನೇಯ ಸ್ಟ್ಯಾಚ್ಯೂ ಕಾಣ್ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಪರ್ವತನ ಎತ್ಕೊಂಡಿರೋ ಥರ. ಸೊ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅಲ್ಲಿ ನೀರು ಬರುತ್ತೆ ಅನಿಸುತ್ತೆ ಮಳೆ ಬಂದಾಗ. ನೋಡಿ ಆಂಜನೇಯ ಮೂರ್ತಿ ಹೆಂಗಿದೆ, ಚೆನ್ನಾಗಿದೆ. ಹಾಗೆಯೇ ನೀರು ಕೂಡ ನೋಡಿ, ನಾವು ಬೋಟಿಂಗ್ ಮಾಡ್ತಾ ಇದ್ವಲ್ಲ, ಸೊ ಅಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೀರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ನಾವು ಫಿಶ್ ಹತ್ರ ಹೋದ್ವಿ. ಅಲ್ಲಿ ಅಕ್ವೇರಿಯಂ ಕೂಡ ಇದೆ. ಡಿಫ್ ಡಿಫ್ರೆಂಟ್ ಫಿಶ್ ಎಲ್ಲ ಇದೆ. ಆ ಫಿಶ್ ನೋಡಿ ನಮ್ಮ ಪಾಪು ಅಂತೂ ತುಂಬ ಖುಷಿಪಟ್ಟ. ಹಾಗೆಯೇ ನಮ್ಮ ಮಾಮನ ಮಕ್ಕಳು ಕೂಡ ಬಂದಿದ್ದರು. ಅವರಿಬ್ರು ಅಷ್ಟೇ ತುಂಬ ಖುಷಿಪಟ್ಟರು, ತುಂಬ ಎಂಜಾಯ್ ಮಾಡಿದ್ರು. ಆ ಫಿಶ್ ನೋಡಿ ಎಷ್ಟು ಡಿಫ್ರೆಂಟಾಗಿದೆ ಅಂತ. ಯೆಲ್ಲೋ ಕಲರ್ ಫಿಶ್ ಆಗಿರ್ಬೋದು, ಹಾಗೆಯೇ ಶಾರ್ಕ್ ಆಗಿರ್ಬೋದು, ಬ್ಲ್ಯಾಕ್ ಕಲರ್ ಶಾರ್ಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವೆರೈಟಿ ವೆರೈಟಿ ಫಿಶ್ಶು. ಹಾಗೆಯೇ ಅಲ್ಲಿ ಒಳಗಡೆ ಪ್ಲ್ಯಾಂಟ್ ಆಗಿರ್ಬೋದು ಅಕ್ವೇರಿಯಮಲ್ಲಿ, ಮತ್ತು ಬುದ್ಧ ಆಗಿರ್ಬೋದು, ಎಲ್ಲನೂ ಹಾಕಿದ್ರಲ್ಲ, ಅದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಯಾವ ಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಇದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಕ್ವೇರಿಯಮ್ನು. ಪಾರ್ಕಲ್ಲಿ ಅಕ್ವೇರಿಯಮ್ಮು ಮತ್ತು ಬೋಟಿಂಗು ಇದೆಲ್ಲ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಸೊ ನೀವು ಕಮೆಂಟ್ ಮಾಡಿದ್ರೆ ನಮಗೂ ಖುಷಿ ಮತ್ತು ಕಂಟೆಂಟ್ ಹಾಕೋದಕ್ಕೆ. ಸೊ ಯಾವ ಥರ ವೀಡಿಯೋ ಬೇಕು ನಿಮಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಯಾವ ಥರ ಫಿಶ್ಶು ಇದೆ ಅಂತ. ಸೊ ಇದು ಬ್ಲ್ಯಾಕ್ ಶಾರ್ಕ್ ಥರ ಇದೆ. ಹಾಗೆಯೇ ಅಲ್ಲಿ ಟ್ರೈನ್ ಕೂಡ ಇದೆ, ಮಕ್ಕಳಿಗೆ ಅಟ್ರ್ಯಾಕ್ಟ್ ಮಾಡುವಂಥ ಟ್ರೈನ್ ಅದು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇದು ಹೊಸ್ದಾಗೆ ಇರೋದು. ಇದು ಏನು ಮೂಮೆಂಟ್ ಇಲ್ಲ, ಜಸ್ಟ್ ಅಲ್ಲಿ ನಿಲ್ಲಿಸಿದ್ದಾರೆ ಅಷ್ಟೇ ನೋಡಿ. ಹಾಗೆಯೇ ಅಲ್ಲಿ ಒಂದು ಕಲ್ಲು ಎಲ್ಲ ಒಂಥರ ಇತ್ತು. ಅಲ್ಲಿ ನೀರು ಬರುತ್ತೆ. ಸೊ ಅಲ್ಲ ಈ ಇವಾಗ ಹೋಗಿದಾಗ ನಾವು ನೀರು ನೀರು ಇರಲಿಲ್ಲ. ನೀರು ಬಂದರೆ ಅಲ್ಲಿ ಕಲ್ಲಿದೆಯಲ್ಲ ಅದೆಲ್ಲ ಸ್ವಲ್ಪ ಪಳಪಳ ಅಂತ ಹೊಳೆಯುತ್ತೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಜಸ್ಟ್ ಒಳಗಡೆ ಇಳಿದು ನಾವು ಫೋಟೋ ಎಲ್ಲ ತಗೊಂಡು ಬಂದ್ವಿ. ಇಷ್ಟಾಗಿತ್ತು ನನ್ನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.
Bye bye.